ಅಂತ ಅಂಚಿ ಪಾಡ್ಪೈನ ಬುಕ್ಕಲ್ಲ ಇಂಕ್ಲ ಇನ್ನು ಬುಕ್ಕಲ್ಲ ಮಿತ್ತುಕೊಂಡಾರ ಉಂಡು ಆಯ್ತು ಅಂಚಿ ಮಿತ್ತು ಖಾಲಿ ಇತ್ತಿನದ ಅಂಚ ಐನು ಒತ್ತುನ.
ಅವಂತ ಇದು ಅಳತೆ ಮಾಡಲ್ಲ
ಎಂತ ಇಲ್ಲ, ಅಳತೆ ಮಾಡ್ತೀವಿ. ಅದು ಜಿ ಪಿ ಎಸ್ ಮೊಬೈಲ್ ಪೂರ ಅಳತೆ ಮಾಡ್ತೀವಿ. ಅದು ವಿನಯನ ಬಂದು ಮತ್ತೆ ಜೋರು ಮಾಡ್ದೆ, ನೀವು ಅಳತೆ ಮಾಡಲಿಲ್ಲ, ನಮಗೆ ಎಂತ ನೋಟಿಸ್ ಮಾಡಲಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಜಾಯಿಂಟ್ ಸರ್ವೆ ಆದ ನಂತರ ಅಲ್ಲ, ಅದು ಆರ್ ಟಿ ಸಿ ಅಂತ ಕ್ಯಾನ್ಸಲ್ ಆದ ಡಿ ನೋಟಿಸ್ ಅಂತ.
ಹ್ಞೂ ಹೌದು.
ಕಂದಾಯದವರಿಗೆ ನೀವು ಎಂತ ಇರಲಿಲ್ಲ ಹಾಂ
ಎಂತ ಹೇಳುದು? ಆಗ ನಾವು ಅಲ್ಲಿದ್ದದ್ದು ಜನ ಅವನು ಹರೀಶ್
ಹಾಂ. ಮತ್ತೆ ಅದೇ ಕಣಿ ತೆಗೆದ್ರೆ ನಿಲ್ತಿದೆ ಅಷ್ಟೆ.
ಹ್ಞೂ ಟ್ರೆಂಚ್ ಅವರ ಗಡಿ ಗುರುತು ಮಾಡಿದ್ದು ಸರ್ವೆ ಆಗುವಂತ
ಗಡಿ ಗುರುತು ಮಾಡಿ ಬಿಟ್ಟರು. ಹಾಂ, ಹ್ಞೂ, ಬೆಲೆ ಮಾಡ್ತೀನಿ ಬೆಲೆ ಮಾಡ್ತೀನಿ.
ಬೇಲಿ ವಾರ್ನೆ ನಿಂತಾರ ಒಂದೇ ವರ್ಷ ಇಂದಾಯ್ತು ಬಂದೆ ವಕೀಲರು ಕೇವಿಟ್ ಕೋರ್ಟು
ಹಾಂ ಹಾಂ ಹ್ಞೂ. ಅವ್ನು ಎಂಕ್ಲೆಗ್ ಏಳು ದಿನ ಟೈಮ್, ಏಳು ದಿನ ಒಟ್ಟು ಮೂಜೇ ದಿನ ಆಯ್ನ ಇರುವತ್ತ ನಾಲ್ಕು ದಿನ
ನೇನು ಅದೇ ನಂಗೆ ಕೇವಿಟ್ ದೆಪ್ಪರ ಬಳ್ಳಿ ಇತ್ತನ ಆ ದೇಕ್ ಆ ನೋಟಿಸ್ ವಿರುದ್ಧ
ಗೊತ್ತಿಲ್ಲ. ಅವು ನೋಟಿಸ್
ಅಂದು ಏಳು ದಿನ ಕೊರ್ನತ್ತ ಎಂಕ್ಲೆಗ್ ಇರುವತ್ತೇಳು ರಡ್ಡೆಗೆ ತಿಕ್ಕುನ.
ಹಾಂ ಹಾಂ
ಇತ್ತೆ ಕೋಡೆ ಪಂತೀರಾರು ಸೀನಿಯರ್ಗು ಇನ್ನು ಇತ್ತೆ ಒಂದು ಒಂದು ಕುಡ್ಲ ಪೋತು ಡಿ ಎಫ್ನ ಕೈಟ್ ಒಂಜಿ ಆರ್ಡರ್ ದೆತ್ತಂತ ಇನ್ನು ಕಡ ಬಂದು ಮಾಡ್ಪೇರು ಇತ್ತನ
ಅವಾಗ ಒಂದು ಆಗಲ ವಾಯ್ದ ಮುಗಿಪ್ಪ ಮುಗಿತ
ಏಳು
ಅಂದು ಮೂಜಿ
ಬಿಡ್ತಿಜ್ಜಿ
ದಿನ
ದಿನಕ್ಕೂ ತುಂಬಿ
ಮಿಡ್ಲ್
ನಮಗೆ
ಹಾಂ ಮೆಟ್ಲು.
ಬತ್ತೆ
ಏಳು ದಿನ ನೋಟಿಸ್ ಕೊಟ್ಲ.
ಹ್ಞೂ, ಅವಂಡ ಅಕ್ಲು ಡೇಟ್ ಎಲ್ಲ ಎಂಕ್ಲ ಪತ್ತೊಂಜಿಗೆ ಎಂಕ್ಲೆಗ್ ಏರಿಂಗ್ ಇತ್ತು ಎರಡು ಜನ ಗೊತ್ತು ಎಂಕ್ಲೆಲ್ಲ ಏನು ನಾವು ತಿಂಟ್ರಲ್ಲ ಅಕ್ಲು ಐನೇನು ಮಲ್ತನ.
ಅಂದೆ ಹಾಂ ಹಾಂ
ಹನ್ನೊಂದು.
ಹಾಂ, ಇಪ್ಪತ್ತೆರಡಿಗೆ ನೋಟಿ ಎಂಕ್ಲೆ ಪಣ್ಣಾರು ಅಂತ
ಅಲ್ಲ ನಿಗ್ಲೆ ಒಂಜಿ ನೋಟಿಸ್ ಬರೀಬೇಕು ಏಳು ದಿನ ತೌಲ ತೆರವು ಮಲ್ತ ಕೊರಡು ಮಂಡಿಗೆ ಏಳು ದಿನದ ಬುಕ್ಕ ಬರಡತ್ತಂದ ಐಕ್ ತುಂಬ
ಅಂದು
ಅದು ಅದು ತುಂಬ
ಬರ್ಪುಂಡು ರೈಟ್ಸ್ ಆಗಲಿ ಇಜ್ಜಿ ಕೇನಾಗ್ಲಿ ಇಜ್ಜಿ.
ಅಂದು
ಹ್ಞೂ ನಮ್ಮ ಪನ್ಪತ್ತ ನಕ್ಸಲಲ್ಲ ಫಾರೆಸ್ಟ್ ಇದು ಏನು ಅನ್ಪುಣ ಇನ್ನಿ ಈ ಜನಗಳೇ ಡೆಮೋಕ್ರಸಿ ವ್ಯವಸ್ಥೆ ಒಂಜಿ ಕಾ ಕೋರ್ಟು ನೋಟಿಸ್ ಕೊರ್ದು ಏಳು ದಿನ ಕರೀತು ಆಯನ ತರ್ಪುಡ್ದು ಕನ್ವಿನ್ಸ್ ಮಲ್ತತ್ತು ತೆರವು ಮಲ್ಪೊಡು ಹೊರತು ಏಕೈಕವಾತ್ ರೌಡಿನಗಲು ಬರ್ತದೆ ಈ ಫೈನಾನ್ಸ್ ಸೀಸರ್ನಲ್ಲಿ ಬತ್ತಲೇಕ ಮಲ್ಪುನ ಸರಿ ಆಯ್ತ ಡೆಮೋಕ್ರಸಿ ಬಂದ
ಮುನ್ನೂರ ಅರವತ್ತೊಂದು ಸರ್ವೆ ನಂಬರ್ ಅಲ್ಲ ಅದು?
ಹಾಂ
ಹೌದು.
ಇದು ಕಡ್ದು ನೋಡಿ.
ಜೀರೋ
ಹಾಂ,
ಇದು ಯಾರು ಅಂತ ಸರ್ವೆ ಕೊಡ್ತಾನೆ? ಇದು ಈಗ ನಾವು ನಿಂತ ಪ್ಲೇಸ್.
ಹಾಂ, ನಾಲ್ನೂರೊಂದು ಅಲ್ಲ.
ಇಂದೇ ಏರಿಗೆ ಪ್ಲಾಟಿಂಗ್ ಆತಜ್ಜಿ ಇತ್ತೆ ಎನಟ ಇತ್ತನೆ ಹಂಗೆ ನಾವು ಇಂಬೆರಟ ಇತ್ತೆ ಬೇರೆ ಪರಿಸ್ಥಿತಿ ಉಂದ್ವೇನು ಎನಿ ಟೈಮ್ ಆಗಲಿ ಬತ್ ಪೋಗ್ಗೊಲಿ ಪಂಡ ಆ ರೀತಿ ದುರುಪಯೋಗ ಮಾಡ್ತೊಂದು ಅಧಿಕಾರ ಏನ ಇನ್ನೇ ಪನ್ಪುಂಡ ಒಂದು ಒರಿಯ ಪಾಪ ನಮ್ಮ ಒರಿಯವರೇನು ಬುಡ್ರ ಬಲ್ಲಿ
ಒಂದು ಮಾತ್ರ ಒಂಜಿ ಇಡೀ ಪ್ಲಾಟ್ದಾಗಲಿಗೆ ನಿಮ್ಮೆಲ್ಪ ಒಂದರ
ಅವು ಅಲ್ಲಿ ಸಾಯಿನವು ಅಲ್ಲಿ ಸಾಯಿನ ಪಂಡ ಅವನ್ ಅತ್ತ ಅವಂತ
ಊರ್ದಾಗ ಒಟ್ಟಾತ್ ಈತ ಎಂಬೇರಲ್ಲೇ ಎಲ್ಲ ಕೋರ್ಟು ಹೋಗ್ಪೇರು ಎನ್ನ ಮಾತ್ರ ಅತ್ತ ಬಾಕಿ ತಗೊಂಡು ದೆಪ್ಪುಲೆ ಪಂಡ ಪೂರ ಪೋಡು ಬೊಕ್ಕ
ಪೂರ ಬೋಡು.
ಅಂದು ಹ್ಞೂ
ಆ ಪಣ್ಣೆ ಅನ್ಯ ಮಲ್ಪುಳ್ಳೆಂದತ್ತ ಅನ್ಯ ಮಾಡ್ತ ಇತ್ತೆ ಎಂಕು ಇತ್ತೆ ಎಂಕ್ ಸಮಸ್ಯೆ ಆನಾಗ ಏನು ನಾನು ಬಗ್ಗೆ ಪನ್ಪೆ ಆಯಗ ಅವಣ್ಣ ಎಂಕ್ ದೈ
ಅವಂಚನೆ ತಾಪಲ.
ಅದು ಅಲ್ಲಿ ಸಾಯಿನಾಗೆ ಇಂಚ ಅಂದ ಅಲ್ಲಿ ಸಾವಂತ ಸುಮಾರು.
ಕಾನೂನು ಬೊಕ್ಕ ಆವಂತಿನ ಸುಮಾರು
ಇಲ್ಲಿ ಈ ಮುನ್ನೂರ ಅರವತ್ತೊಂದು ಸರ್ವೆ ನಂಬರಲ್ಲಿ ಎಲ್ಲ ಮನುಭವನ ಅಷ್ಟೇ ಕೆಳಗೆ ನಾಳ ಮನೆಯವರು ಇಲ್ಲಿ
ಇದೆಲ್ಲ ಉಂಟು. ನೀವು ಅಲ್ಲಿ ಬಾಸನ ಒಂದು ಮನೋಣ, ಹಾಂ, ಅದು ಅವರ ಮನೆ ಅಲ್ಲ, ಮನೋಣನ ಮೇಲೆ
ಅದೇ ಹಾಂ ಹ್ಞೂ
ತೀರ್ತದವು
ಅಲ್ಲಿ ಸ್ವಲ್ಪ ಮಾತ್ರ ಬಾಕಿ ಇರುದು ಎಂಟ್ರೆನ್ಸ್.
ಎಂಟ್ರೆನ್ಸ್.
ಅಲ್ಲ, ಈಗ ಇದರಲ್ಲಿ ಎಂತ ಅಂದರೆ ನೋಡಿ, ಒಂದು ಇವರಿಗೆ ಆರ್ ಟಿ ಸಿ ಆಗಿದೆ, ಹಕ್ಕುಪತ್ರ ಕೊಟ್ಟಿದ್ದಾರೆ, ಸುತ್ತಲೂ ಪಟ್ಟೆ ಲ್ಯಾಂಡ್ ಇದೆ, ಕದಿಮ ಪಟ್ಟೆ ಇದೆ, ಅಕ್ರಮ ಸಕ್ರಮ ಇದೆ. ಕೇವಲ ಆರ್ ಫ್ಲೋಟಿಂಗ್ ಆಗದಕ್ಕೆ ಯಾರೋ ಒಬ್ಬ ಅನಾಮಿಕ ಕಂಪ್ಲೇಂಟ್ ಮಾಡಿದಂದ ಮಾತ್ರಕ್ಕೆ ಬಂದು ಡೆಮಾಲಿಷ್ ಮಾಡಿದರೆ ಇಡೀ ರಾಜ್ಯದಲ್ಲಿ ಇಂಥ ಅನೇಕ ಉಂಟು.
ಉಂಟು.
ಫಸ್ಟಿಗೆ ಅದು ಪಾಪದವ್ರನ್ನ ಯಾಕೆ ಮಾಡ್ತಾರೆ ಇವರು?
ಅದು ಪ್ರಶ್ನೆ ಅಷ್ಟೇ.
ಇರುವಂಥ ಪ್ರಶ್ನೆ ಇರಲಿ. ಮತ್ತೆ ಇನ್ನೊಂದು, ಅಧಿಕಾರಿಗಳು ಯಾವುದೋ ಒಬ್ಬ, ಈಗ ನನಗೆ ನಾನು ಕಂಪ್ಲೇಂಟ್ ಮಾಡ್ತೇನೆ, ಅನೇಕ ಎಸ್ಟೇಟ್ಗಳಿದೆ, ಇವರಿಗೇನಾದರೂ ಡಮ್ ಇದ್ದರೆ ಸಾವಿರಾರು ಎಕರೆ ಇರುವಂಥ ಎಸ್ಟೇಟ್ಗಳೆಲ್ಲ ಪ್ರೂಫ್ ವಿತ್ I F S ಸಿಗೆ ತೋರಿಸ್ತೇನೆ, ಅವರಿಗೇನಾದ್ರು ಡಮ್ ಇದ್ದರೆ ಅದನ್ನು ಹೋಗಿ ತೆರವು ಮಾಡಿ.
ಸಾವಿರಾರು ಎಕರೆ, ಸಾವಿರಾರು ಸೆಂಟ್ ಅಲ್ಲ.
ಲಂಚ ಕೊಟ್ಟರೆ ಆಗ್ತದೆ, ರಾಜಕೀಯ ಇಂಪ್ಲೆನ್ಸ್ ಇದ್ದರೆ ಆಗ್ತದೆ. ಆದರೆ ಏನು ಇದು ಡೆಮೋಕ್ರಸಿಯ ವ್ಯವಸ್ಥೆ ಅಡಿಯಲ್ಲಿ ಇಲ್ವಾ? ಇದನ್ನು ಮುಂದಿನ ದಿನದಲ್ಲಿ ನಾವು ಮಲೆನಾಡಿಂದ ನಾವು ದೊಡ್ಡ ಮಟ್ಟದ ಹೋರಾಟ ತೆಗೊಳ್ಳಲೇಬೇಕು. ಯಾಕಂದರೆ ಇವರು ಮಾಡೋದಿದ್ದರೆ ರಾಜಕಾರಣಿಗಳು ಅನೇಕ ಜನರದ್ದುಂಟು, ಅನೇಕ ಅಧಿಕಾರಿಗಳಿದ್ದೇ ಉಂಟು, ರೆಸಾರ್ಟ್ಗಳಿದೆ. ಬಿಸಿಲೆಘಾಟಿಯಲ್ಲಿ ಅನೇಕ ಕಂದಾಯ ಇಲಾಖೆ ರೆಸಾರ್ಟ್ ಉಂಟು, ಫಾರೆಸ್ಟ್ ಇಲಾಖೆ ರೆಸಾರ್ಟ್ ಇದೆ. ಫಸ್ಟಿಗೆ ಅದನ್ನು ಹೋಗಿ ಡೆಮಾಲಿಷ್ ಮಾಡಲಿ. ಯಾರೋ ಒಬ್ಬ ಕಂಪ್ ಈಗ ನನಗೆ ನಾಳೆ ನಿಮ್ಮ ಮೇಲೆ ಆಗಲಿಲ್ಲ, ನಾನು ಕಂಪ್ಲೇಂಟ್ ಮಾಡಿದರೆ ಫ್ಲೋಟಿಂಗ್ ಆಗದಿದ್ದರೆ ಡೆಮಾಲಿಷ್ ಮಾಡಿ ಬಿಡುದಾ? ಇದು ಅರಣ್ಯ ಇಲಾಖೆಯ ಒಂದು ದೊಡ್ಡ ಕೃಷಿಕರ ಮೇಲೆ ನಡೆಯುವಂಥ ದೌರ್ಜನ್ಯ. ಇದಕ್ಕೆ ಜಿಲ್ಲಾಡಳಿತ, ಉಸ್ತುವಾರಿ ಸಚಿವರು ಎಲ್ಲರೂ ಇದಕ್ಕೆ ಎಚ್ಚೆತ್ತುಕೊಂಡು ಇದನ್ನು ನಿಲ್ಲಿಸಲಿಕ್ಕೆ ಹೇಳಬೇಕು. ಇಲ್ಲದಿದ್ದರೆ ಒಂದು ಸಮಗ್ರ ಚರ್ಚೆ ನಡೀಲಿ, ಡಿ ಸಿ ನೇತೃತ್ವದಲ್ಲಿ ಒಂದು ಸಭೆ ಮಾಡಲಿ, ಏನು ಮಾಡಬೇಕು ಈಗ ಪ್ಲಾಟಿಂಗ್ ಆಗದ ಜಾಗಗಳನ್ನ ಎಂತ ಒಬ್ಬೊಬ್ಬನ ವಿಚಾರಕ್ಕೆ ಬಂದಾಗ ಮುಂದೆ ಕ್ರೈಮ್ ನಡೆಯುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಹಂಡ್ರೆಡ್ ಪರ್ಸೆಂಟ್. ಯಾವುದೋ ಒಬ್ಬ ಸಾಮಾನ್ಯ ವ್ಯಕ್ತಿಯ ಮೇಲೆ ಬಂದು ದೌರ್ಜನ್ಯ ಮಾಡ್ತಾರೆ ಅಂದರೆ ನಾಳೆ ನಾವು ಬಿಡುವುದೇ ಇಲ್ಲ, ನಾಳೆಗೆಲ್ಲ ಕ್ಲಾಶ್ ಆದರೆ. ಇವತ್ತೇನ ಇವರಿಗೆ ತಿಳುವಳಿಕೆ ಇದೆ, ಇಲ್ಲಿ ಜನತೆಗೆ ತಿಳುವಳಿಕೆ ಇದೆ, ಒಂದು ಅಧಿಕಾರಿಗಳಿಗೆ ಗೌರವ ಕೊಟ್ಟು ಬಿಟ್ಟಿದ್ದಾರೆ. ಇದೇ ನಿರಂತರ ನಡೆದರೆ ಮುಂದೊಂದಿನ ಅಧಿಕಾರಿಗಳನ್ನು ನಾವು ಸಹ ಪ್ರಶ್ನೆ ಮಾಡಬೇಕಾಗ್ತದೆ.
ಹ್ಮ್. ನಾಡ್ದು ಹೋರಾಟ ಇದೆಯಲ್ಲ Kadaba. ಇದು ಅದು ಯಾವ ಇಸ್ವಿಯಿಂದ ಅವರಿಗೆ ಮೇಲೆ ಅವರಿಗೆ ತೊಂದರೆ
ಇದೆ ಇದು ಒಂದು ನಿಮಗೆ ಗೊತ್ತಿರಲಿ, ಯಾವುದು ಈಗ ಭಾಗಶಃ ಅರಣ್ಯ ಆರ್ ಟಿ ಸಿಯಲ್ಲಿ ಇದೆ ಒಂದು, ಅವರಿಗೆ ಸಮಸ್ಯೆ ಆಗಿಯೇ ಆಗ್ತದೆ.
ಹ್ಮ್ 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 ಹ್ಮ್
ಎರಡನೇದು ಕಂದಾಯ ಭೂಮಿ ಈಗ ಫ್ಲೋಟಿಂಗ್ ಆಗಿರ್ತದೆ, ಫ್ಲೋಟಿಂಗ್ ಆಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಯಾವುದಂದರೆ ಉದಾಹರಣೆ ಫ್ಲೋಟಿಂಗ್ ಆದ ಜಾಗ ಅವರಿಗೆ ಸಮಸ್ಯೆ ಇಲ್ಲ. ಫ್ಲೋಟಿಂಗ್ ಆಗದೆ ಯಾರಿಗೆಲ್ಲ ಉಂಟು ಅವರಿಗೆಲ್ಲರಿಗೆ ಈಗ ಯಾವುದೇ ಒಬ್ಬ ವ್ಯಕ್ತಿ ಕಂಪ್ಲೇಂಟ್ ಮಾಡಿದರೆ ಬಂದು ತೆರವು ಮಾಡಬಹುದು.
ಹ್ಮ್ ಅಲ್ಲ, ಈಗ ನನ್ನ ಕಡೆ ನಮಗೆಲ್ಲ ಅಣ್ಣ ತಮ್ಮಂದಿರ ಪಾಲಾಗಿ ನಮ್ಮದು ಪ್ಲಾಟಿಂಗ್ ಆಗಲಿಲ್ಲ,
ಹಾಂ,
ಅದಕ್ಕೆ ಈ ಏರಿಯಾದಲ್ಲಿ
ಅದು ನಮ್ಮದು ಮೂಲವರ್ಗದ್ದು.
ಆ ಮೂಲ ವರ್ಗ ಆಗಿದ್ರು ಕೂಡ
ಯಾರು ಕೃಷಿ ಮಾಡ್ತಾರೆ ಖಾಲಿ ಬಿಡಬೇಕು.
ಹ್ಮ್
ಫ್ಲೋಟಿಂಗ್ ಆಗದಿದ್ದರೆ ನಾಳೆ ಅದನ್ನು ಪ್ರಶ್ನೆ ಮಾಡುವ ಅಧಿಕಾರ ಅರಣ್ಯ ಇಲಾಖೆಗೆ ಇದೆ.
ಇದು ಒಂದು ಸಣ್ಣ ಬೀಲದಂಗೆ ಇದೆ, ಮತ್ತೆಲ್ಲ ರಬ್ಬರ್ ಬೇರೆ ಯಾವ್ದಾ?
ತುಂಬ ಇದೆ ಹಾಗದ್ದು.
ಸೊ ಆ ಅದೇ ಇದೇ ರೀತಿಯ ಅನೇಕ ಜನರಿದ್ದಾರೆ.
ಮೂಲ ವರ್ಗತೆ ಇಲ್ಲ.
ರಬ್ಬರು ಮೇಲೆ ಭತ್ತದ ರಬ್ಬರು.
ಇವತ್ತು ಇಡೀ ಜಿಲ್ಲೆಯಲ್ಲಿ ಮಾಡಬೇಕಾದ್ದು ಸರ್ಕಾರ ಏನಂದ್ರೆ, ಫಸ್ಟಿಗೆ ಎಲ್ಲರಿಗೆ ಪ್ಲಾಟಿಂಗ್ ಮಾಡಿ ಕೊಡಬೇಕು.
ಶೀತ ಅಂತ ಶೀತ ಅಂತ ಕಿರಿಕಿರಿ.
ಹಕ್ಕುಪತ್ರ ಕೊಟ್ಟ ಮೇಲೆ ಯಾಕೆ ಇವರು ಪ್ಲಾಟಿಂಗ್ ಮಾಡಿ ಕೊಡ್ತಿಲ್ಲ?
ಲೋಕಾಯುಕ್ತ ನಮ್ಮ ಮೇಲೆ ಹಾಕಿದ್ದಲ್ಲ, ಅವರ ಮೇಲೆ
ಅದು ಜೊತೆಯಲ್ಲೇ ಆಗಬೇಕಾದ್ದು.
ಆಗಬೇಕಾದ್ದು ಇದು.
ಹಾಕಿದ್ದು ಡಿಪಾರ್ಟ್ಮೆಂಟ್ ಆರ್ I ಮತ್ತು ವಿ ಎನ್ ಮೇಲೆ ಹಾಕಿದ್ದು.
ಇನ್ನು ಮುಂದಿನ ದಿನದಲ್ಲಿ ಹಕ್ಕುಪತ್ರ ಕೊಡುವಾಗಲೇ ಪ್ಲಾಟಿಂಗ್ ಆಗಬೇಕು.
ಹಾಂ, ಹಿಂಗೆ ಕೊಟ್ಟಲ್ಲ ಅಂತ.
ಇದು ನಿಮಗೆ ಹಕ್ಕುಪತ್ರ ಕೊಡೋದಂತೆ ಸೀಲ್ ಹಾಕಿ ಚೀಟಿ ಹಾಕಿ.
ಹ್ಞೂ ಅದರಲ್ಲಿ ಇವರನ್ನು ಸೇರಿಸಿದರು.
ಹಾಗಾದ್ರೆ ಕಂದಾಯ ಇಲಾಖೆ ಹಕ್ಕುಪತ್ರಕ್ಕೆ ಬೆಲೆ ಇಲ್ವಾ?
ಇವು ಇವರೊಟ್ಟಿಗೆ ಎನ್ ಒ ಸಿ ತಗೊಂಡು
ಕಂದಾಯ ಇಲಾಖೆ ಸರ್ಕಾರದ ಅಧೀನದಲ್ಲಿ ಇಲ್ವಾ?
ಅದು ಮೆಲ್ಲ ಮೆಲ್ಲ ಆಯ್ತು ಈಗ.
ಎಲ್ಲ ದುಡ್ಡು ತಗೊಂಡು ಮಾಡೋದು.
ಫಾರೆಸ್ಟ್ ಇಲಾಖೆ ಇಂಗ್ಲೆಂಡ್ ಅಥವಾ ಬ್ರಿಟನ್ ಅಥವಾ ಅಮೆರಿಕದ ಇಲಾಖೆ ಅದು. ಯಾಕಂದರೆ ಕಂದಾಯ ಇಲಾಖೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರುವುದು ಇದರಲ್ಲಿ ಯಾವುದು ನಿಮಗೆ ಬರುವಂಥ
ಅವಳಿಗೆ ನೌಕರಿ ಬಂದಿದೆ
ಈಗ ಕೊಡ್ತಾಳೆ ಬೇರೆ ಪೊರ್ಲು.
ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರುವುದು ಭಾರತ ಸರ್ಕಾರದ ಅಡಿಯಲ್ಲಿ ಇರುವಂಥದ್ದು. ಭಾರತ ಸರ್ಕಾರದ ಅಡಿಯಲ್ಲಿ ಇರುವಂಥ ಸರ್ಕಾರಿ ಅಧಿಕಾರಿಗಳು ಹಕ್ಕುಪತ್ರ ಕೊಟ್ಟಿರ್ತಾರೆ ನಿಮಗೆ. ಆದರೆ ಕ ಇದು ಯಾವುದೋ ತಪ್ಪಿನಿಂದ ಆ ಆರ್ ಟಿ ಸಿಯಲ್ಲಿ ಅರಣ್ಯ ಅಂತ ಸೇರ್ಪಡೆ ಆಗಿರ್ತದೆ. ಈ ಅರಣ್ಯ ಅಂತ ಸೇರ್ಪಡೆ ಆದದಕ್ಕೆ ಅದು ಜನಸಾಮಾನ್ಯರು ತೊಂದರೆ ಮಾಡಿದ್ದಲ್ಲ, ತಪ್ಪಲ್ಲ.
ಮಾಡಿದ ತಪ್ಪಲ್ಲ, ತಪ್ಪು ಮಾಡಿದ್ದಲ್ಲ.
ಅಧಿಕಾರಿಗಳು ಬೈ ಮಿಸ್ಟೇಕಲ್ಲಿ ಅರಣ್ಯ ಅಂತ ಸೇರ್ಪಡೆ ಮಾಡಿದ್ದಾರೆ.
ಎಷ್ಟು ವರ್ಷದಲ್ಲಿ
ಅದನ್ನು ಅಧಿಕಾರಿಗಳೇ ಸರಿಪಡಿಸಿ
ನಮ್ಮದು ಒಂದು ನಲವತ್ತ್ಮೂರು.
ಇದು ಈ ತೋಟ
ಯಾರು ಜನವಸತಿ ಪ್ರದೇಶ ಉಂಟು ಅದನ್ನು
ಇದು ಅಮ್ಮ ಅದರ ತೋಟ
ಅದರ ಅದರ ಮೇಲೆ
ಯಾರು ಯಾರಿಗೂ ತೊಂದರೆ ಆಗಬಾರ್ದು.
ಬಿಟ್ಟು ತೊಂದರೆ ಆಗದ ರೀತಿಯಲ್ಲಿ
ಸಣ್ಣ ಮೇಲೆ.
ಇದು ಪೂರ ಬಲ್ಲೆ.
ಮಾಡಬೇಕು.
ಇದು ಅಮ್ಮಂಗೆ ಬಾಕಿ ಇತ್ತದಲ್ಲ
ಪ್ಲಾಟಿಂಗ್ ಮಾಡಿ ಕೊಡೋದು ಬಿಟ್ಟು ಯಾವುದೋ ಒಬ್ಬ ವ್ಯಕ್ತಿ ಯಾವುದೋ ಒಂದು ಇದು
ಹಂಗಾರೆ ಒಂದು ನಲವತ್ತ್ಮೂರು ಹುಟ್ಟದಲ್ಲಿ ಈಗ
ಮೇಲೆ ಮೇಲೆ ಪೂರ ಮೇಲೆ ಉಂಟು.
ನಿಮಗೆ ವೈಯಕ್ತಿಕ ದ್ವೇಷವನ್ನು ಇಟ್ಟುಕೊಂಡು ಕಂಪ್ಲೇಂಟ್ ಮಾಡಿದ ತಕ್ಷಣ ಬಂದು ತೆರವು ಮಾಡುವುದು, ಅಥವಾ
ಆಯ್ತು, ಈಗ ಅದರ ಇನ್ನೂ ಮೇಲೆ
ಬೀಜ ದೇವತೆ.
ಫಾರೆಸ್ಟ್ ಇಲಾಖೆಗೆ ಲಂಚ ಕೊಡದಿದ್ದರೆ ಬಂದು ತೆರವು ಮಾಡುವುದು, ಇದು ಅಕ್ಷಮ್ಯ ಅಪರಾಧ.
ಅದು ಎಂತಂತೆ ಅವರ ಯಾವ ಭೂಮಿ ಅಂತ ಹೇಳ್ತಾರೆ.
ಅಲ್ಲ, ಅವು ಇಡೀ ಈ ಮುನ್ನೂರು ಸರ್ವೆ ನಂಬರ್ ಫುಲ್ ಬಂದಲ್ಲ.
ಇದನ್ನು ಖಂಡಿಸ್ತೇವೆ. ಮುಂದಿನ ದಿನದಲ್ಲಿ ಉಗ್ರವಾಗಿ ಅರಣ್ಯ ಇಲಾಖೆಯ ವಿರುದ್ಧ ಹೋರಾಟ ಮಾಡ್ತೇವೆ.
ಅದು ಅರಣ್ಯ ಆರ್ ಟಿ ಸಿ ಗೊತ್ತಿಲ್ಲ, ಸರ್ಕಾರಿ
ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟ ಡಿ ಎಫ್ ಒ ಮತ್ತು ಸಂಬಂಧಪಟ್ಟ
ಅಲ್ಲ, ಈಗ ಭಾಗಶಃ ಅರಣ್ಯ ಅಂತ ಬಂದು
ಹೌದಲ್ಲ,
ಸ್ಥಳೀಯ ಜನಪ್ರತಿನಿಧಿಗಳು ತಕ್ಷಣ ಸಭೆ
ಈಗ ಬಂದು ಅಲ್ಲ, ಈಗ ಬಂದದೆ. ಅದರ ಮೂಲದ ಇದರಲ್ಲಿ ಸರ್ಕಾರಿ
ಸರ್ಕಾರಿ ಎಲ್ಲ ಕಡೆ
ಕರೆದು ಇದರ ಬಗ್ಗೆ ಸಮಾಲೋಚನೆ ಸಭೆ ಮಾಡಬೇಕು.
ನಾವೆಲ್ಲ ಪೊದುತನ ಸರ್ಕಾರಿ.
ಇಲ್ಲದಿದ್ದರೆ ಮುಂದಿನ ದಿನದಲ್ಲಿ ಡಿ ಎಫ್ ಆಫೀಸ್ ಎದುರುಗಡೆ
ಅವರ ಇದು ಮಾಡಿ ವಿಸ್ತರಿತ
ಹ್ಞೂ
ಇಡೀ ಜಿಲ್ಲೆಯ ಜನ ಹೋಗಿ ಧರಣಿ ಪ್ರತಿಭಟನೆ ಮಾಡಲಿಕ್ಕಿದ್ದೇವೆ.
ರಕ್ಷಿತ ಅರಣ್ಯ ಹೇಳ್ತಾರೆ.
ಇದಕ್ಕೆ ನೇರ ಹೊಣೆ ಜಿಲ್ಲಾಡಳಿತ. ಯಾಕಂದರೆ ಇವತ್ತು ಇದನ್ನೇ ನಂಬಿ ಬದುಕಿದ ಮೇಲೆ ಮತ್ತೆ ಅದಕ್ಕೆ ಒಂದ ಕಂದಾಯ ಇಲಾಖೆಯವರನ್ನು ಎಲ್ಲ ವಜಾ ಮಾಡಿಬಿಡಿ. ಹಕ್ಕುಪತ್ರ ಕೊಟ್ಟ ಮೇಲೆ ಅವರಿಗೆ ಅಧಿಕಾರವಿಲ್ಲ ಅಂದರೆ ಕಂದಾಯ ಇಲಾಖೆ ಸಿಸ್ಟಮ್ ಬೇಡ.
ಹ್ಞೂ ಮೇಲೆ ವರ್ಗ ಅಮ್ಮಂಗು ದರ್ಖಾಸ್ತು
ನಾವು ನೀವು ಕಟ್ಟಿದ ಟ್ಯಾಕ್ಸ್ ಅನ್ನೋದಲ್ಲಿ A C room D C ಅವರಿಗೆ ಯಾಕೆ? ಡಿ ಸಿ ಅವರ ಅಂಡರ್ ತಾನೇ ಬರೋದು.
ಅದು ಮುಂದೆ
ಎ ಸಿ ರೂಮ್ ತೆಗೀರಿ ಡಿ ಸಿ ಅವರದ್ದು, ಗಾಡಿ ಕ್ಯಾನ್ಸಲ್ ಮಾಡಿಬಿಡಿ.
ಹ್ಞೂ ಹೌದು, ಅದು ತೊಂಬತ್ತು ತೊಂಬತ್ತೊಂಬತ್ತು.
ಅದು ಕೆಳಗೆ
ಯಾಕೆಂದ್ರೆ ನಾವು ಟ್ಯಾಕ್ಸ್ ದುಡ್ಡು ಕಟ್ತಾ ಇದ್ದೇವೆ.
ಇದು ಇದು ಬೇರೆ ಸಂಜೀವ ಮೇಲೆ ಇದೇ ಸರ್ವೆ ನಂಬರ್.
ಅರಣ್ಯ ಇಲಾಖೆ ಮಾತ್ರ ಸಾಕು ನಮಗೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಂತ ಬೇಡವೇ ಬೇಡ. ಅರಣ್ಯ ಇಲಾಖೆ ಅಂಡರಿಗೆ ಬರಲಿಲ್ಲ.
ಅದು ದರ್ಖಾಸ್ತು
ಇಲ್ಲದಿದ್ದ ಬರುದಿದ್ರೆ ಸರ್ಕಾರದ ಡೆಮೋಕ್ರಸಿಯಲ್ಲಿ ಏನಿದೆ,
ಎಲ್ಲ.
ಎಲ್ಲ ಇದೆ ಮೇಲೆ ಟಾಪ್ನವ್ರು ಹಿಡ್ಕೊಂಡ
ಅರಣ್ಯ ಇಲಾಖೆ, ಕಂದಾಯ ಇಲಾಖೆ, ಪಿ ಡಬ್ಲ್ಯೂ ಡಿ ಇಲಾಖೆ, ಬೇರೆ ಬೇರೆ ಇಲಾಖೆ ಇದೆ ಅಲ್ಲ, ಅದರ
ಇಲ್ಲ, ಇದು ಆಚೆ ಭಾಗ ಫುಲ್ ಆಗುತ್ತಾ?
ಅಲ್ಲ ಆಯ್ತು, ಅವು ಈಗ
ಅಧಿಕಾರವನ್ನು ಅದಕ್ಕೆ ಪವರ್ ಇರುವಾಗೆ ಮಾಡಿ ಕೊಡಿ,
ಹಾಂ
ಇದು ಟಾಪ್ ಈ ಬಿಡ್ತಾರಲ್ಲ
ಮಧ್ಯೆ ಮಧ್ಯೆ ಅವ್ರಿಗೆ ಪವರ್ ಕೊಡಬೇಕು.
ಕೊಡಬೇಕು.
ಹಾಂ
ಈಗ ಹಕ್ಕುಪತ್ರ, ಈಗ ನನಗೆ ಸರ್ಕಾರ ಹಕ್ಕುಪತ್ರ ಕೊಟ್ಟ ಮೇಲೆ ನಾನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ಕಾರವನ್ನು ಗೌರವಿಸ್ತೇನೆ.
ನಮ್ಮಲ್ಲೆಲ್ಲ ಆಯ್ತು. ಅದಕ್ಕೆ ಆಚೆ ಊರು ಬೈಲಿ, ಈಚೆ ಕೂಡ ಬೈಲಿ, ನಡುವಿಲಿಂದ ಬಿದ್ದಿರ್ತದೆ.
ಹೌದು.
ಒಂದು ನಂಬರ್ ಟಾಪ್ನ ಅವು ವಿಸ್ತರಿತ ರಕ್ಷಿತ
ಆ ಹಕ್ಕುಪತ್ರ ನನ್ನ ಮಗನಿಗೆ ಅಂತ ತೆಗೆದಿಡ್ತೇನೆ. ನಾನು ಲೋನ್ ಪಡ್ಕೊಂಡಿರ್ತೇನೆ,
ಹ್ಞೂ ಹ್ಞೂ.
ಅಂತ ಸೇರ್ತಲ್ಲ.
ನಾನು ಸಹಕಾರಿ ಸಂಘಗಳಲ್ಲಿರ್ಬೋದು,
ಹಾಂ ಈಗ ಇದು ಚೆನ್ನಾಗಿ.
ಹೌದು, ಇದು ಟಾಪ್ ಅಂದರೆ
ಬ್ಯಾಂಕ್ಗಳಲ್ಲಿ, ಆದರೆ ನನಗೆ ಫ್ಲಾಟಿಂಗ್
ಹಾಂ, ಟಾಪ್ ಟಾಪ್
ಮುನ್ನೂರ
ಮಾಡಿ ಕೊಡುವುದಿಲ್ಲ.
ಮಾತ್ರ.
ಇದು ಏನು ದ್ವಂದ್ವ ನೀತಿ?
ಅದು ಅವ್ರ ನಕ್ಷೆ ಹಾಕಲಿ ಈಗ, ಅವಕ್ಕೆ ನಕ್ಷೆ ಇಲ್ಲ ಅವರ ಹತ್ರ, ಅವರ ಕಲೆ ಅವರೇ ಅಂದರೆ ಡಿವೈಡ್ ಮಾಡಿ ತಗೊಂಡಿದ್ದಾರೆ.
ಜಿಲ್ಲಾಡಳಿತ ಸಂಬಂಧಪಟ್ಟ ಜನಪ್ರತಿನಿಧಿ ತಕ್ಷಣ ಧಾವಿಸಿ ಇವರಿಗೆ ನ್ಯಾಯ ಒದಗಿಸಬೇಕು. ಇದು ಆ ಯೋಗ್ಯತೆ ಯಾರಿಗೂ ಇಲ್ಲದಿದ್ದರೆ ಜಿಲ್ಲಾಡಳಿತಕ್ಕೆ ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ ಮುಂದಿನ ದಿನ ದೊಡ್ಡ ಮಟ್ಟದ ಹೋರಾಟ ಮಾಡಿ ಎಲ್ಲರಿಗೆ ನ್ಯಾಯ ಒದಗಿಸುವಂಥದ್ದು ಮಾಡ್ತದೆ.
ನಮ್ಮಲ್ಲಿ ಉಂಟು ಅದು. ಟಾಪ್ ಆಲ್ ಪ್ಲಾಟ್
ಆದ್ದರಿಂದ ಎಲ್ಲ ಜನರು ಇವತ್ತು ಎಚ್ಚೆತ್ತುಕೊಳ್ಳದಿದ್ದರೆ, ಯಾರಿಗೋ ಪಕ್ಕದ ಮನೆಯವನಿಗೆ ಸಿಟ್ಟು ನಿಮ್ಮ ಮೇಲಿದ್ದರೆ, ಯಾರ್ದೆಲ್ಲ ಪ್ಲಾಟಿಂಗ್ ಆಗಲಿಲ್ಲ ಅವರಿಗೆ ಮುಂದೊಂದು ದಿನ ಒಂದು ರೌಡಿಗಳ ಥರ ಬಂದು ವರ್ತಿಸುವಂಥ ಪ್ರಮೇಯ ಅರಣ್ಯ ಇಲಾಖೆಯದು ನಡೀತಾ ಬರ್ತದೆ.
ಓಲ್ಡ್ ರಿಸರ್ವ್ ಅಲ್ಲ, ಆಮೇಲೆ
ಇದು ಅನೇಕ ಬಾರಿ ಆಯಿತು ನಮ್ಮ ಜಿಲ್ಲೆಯಲ್ಲಿ.
ಕಿಶೋರಣ್ಣ, ಕಿಶೋರಣ್ಣ, ಇದು ಪ್ಲಾಟು ಓಲ್ಡ್ ರಿಸರ್ವ್ ಅಲ್ಲ, ವಿಸ್ತರಿತ ರಕ್ಷಿತ ಅರಣ್ಯದಲ್ಲಿ. ಆ, ಆಮೇಲೆ ಅವರು ತಗೊಂಡದ್ದು. ಈ ಟಾಪ್ ಉಂಟಲ್ಲ, ಒಂದು ಗುಡ್ಡೆಯಲ್ಲಿದ್ದರೆ
ಎಂಬತ್ತೈದು.
ಹ.
ಈ ಟಾಪನ್ನು ಹೀಗೆ ಒಂದು ರೌಂಡ್ ಅವರು ಅವರಿಗೆ ಅಂತೇಳಿ ಕಂದಾಯದವರು ಬಿಡುದು. ಅದು ನಕ್ಷೆ ಆಗಲಿಲ್ಲ ಅಲ್ಲಿ ರಕ್ಷಿತ ಅರಣ್ಯದಲ್ಲಿ.
ನೋಡಿ, ವಿಸ್ತರಿತ ನ ರಕ್ಷಿತ ಅರಣ್ಯದಲ್ಲಿ ಈಗಾಗಲೇ ನಾನು ಡಿ ಎಫ್ ಅನ್ನು ಸಂಪರ್ಕ ಮಾಡಿದ್ದೆ. ನೀವು ಮತ್ತೆ ಮಾಧ್ಯಮ ಮಿತ್ರರಲ್ಲಿದ್ದೀರಿ.
ಬಫರ್ ಇಲ್ಲ ಅಂತ ಹೇಳುದು.
ಆವತ್ತಿಗೆ ಡಿ ಎಫ್ ಅವರು ಹೇಳಿದ ಗಜೆಟ್ ನೋಟಿಫಿಕೇಶನ್ ಆಗುವಾಗ ಐನೂರು ಮೀಟರ್ ಅಥವಾ ನೂರು ಮೀಟರ್ನ ಇದಿದ್ದರೆ, ಯಾವುದಂದ್ರೆ ಬಫರ್ ಝೋನ್ ಅಂತ ಇದ್ದರೆ ಮಾತ್ರ ಕನ್ಸಿಡರ್ಡ್ ಆಗುದು. ಇನ್ನೊಮ್ಮೆ ಹೇಳ್ತಿದ್ದೇನೆ, ಒಮ್ಮೆ ಗಜೆಟ್ ನೋಟಿಫಿಕೇಶನ್ ಅಂದರೆ ಕಂದಾಯ ಭೂಮಿಯನ್ನು ಅರಣ್ಯಕ್ಕೆ ಸೇರ್ಪಡೆ ಮಾಡುವಾಗ, ಸುರಕ್ಷಿತ ಅರಣ್ಯಕ್ಕೆ ಸೇರ್ಪಡೆ ಮಾಡುವಾಗ ಗಜೆಟ್ ನೋಟಿಫಿಕೇಶನಲ್ಲಿ ನೂರು ಮೀಟರ್ ಆ ಗಡಿ ಗುರುತಿನ ನೂರು ಮೀಟ್ರ್ ಐನೂರು ಮೀಟರ್ ಅದು ಹೇಗೆ ಉಲ್ಲೇಖ ಇರ್ತದೆ, ಹಾಗಿದ್ರೆ ಮಾತ್ರ ಇದು ನಿಮಗೆ ಬಫರ್ ಝೋನ್.